SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸುದ್ದಿಯನ್ನ ನಿಮ್ಗೆ ಕೊಡ್ತಾ ಇದೀವಿ. ಅದು ಏನಂತಂದ್ರೆ, ಅಂತಾರಾಷ್ಟ್ರೀಯ ಮಟ್ಟದ ಅಮೆರಿಕದ ಉಪಾಧ್ಯಕ್ಷ ಭಾರತಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆ ಸುದ್ದಿ ಹೇಳೋದಕ್ಕೆ ಮುಂಚೆ ಇವತ್ತು ರಾಹುಲ್ ಗಾಂಧಿ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅಮೆರಿಕಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಅವರು ಆ ಅಮೆರಿಕಾದವರು ದ್ವಿಪಕ್ಷದ ಮಾತುಕತೆಯ ಆಡೋ ಸಂದರ್ಭದಲ್ಲೇ ರಾಹುಲ್ ಗಾಂಧಿ ಅಲ್ಲಿ ಭಾರತದ ಈಗಿನ ಸರ್ಕಾರದ ಸ್ಥಿತಿ ಏನು ಅಂತ ಹೇಳಿ ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಸಾಕಷ್ಟು ಬಾರಿ ಹೇಳಿದ್ದೀವಿ, ಅದನ್ನೇ ರಾಹುಲ್ ಗಾಂಧಿ ಇವತ್ತು ಪುನರುಚ್ಚರಿಸ್ತಾ ಇದ್ದಾರೆ. ಅದನ್ನ ಮತ್ತೊಮ್ಮೆ ನಾವು ಹೇಳ್ಬೇಕಾದಂತ ಅನಿವಾರ್ಯ ಸ್ಥಿತಿ ಇವತ್ತು ಬಂದಿದೆ. ಏನು ಮಹಾರಾಷ್ಟ್ರ ಚುನಾವಣೆ, ಇದು ಬರೀ ಕೇವಲ ಮಹಾರಾಷ್ಟ್ರ ಚುನಾವಣೆ ಅಲ್ಲ, ಲೋಕಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ನಂತರ ಪಂಚರಾಜ್ಯಗಳ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ, ಹರಿಯಾಣ ಚುನಾವಣೆ, ದೆಹಲಿ ಚುನಾವಣೆ ಮತ್ತು ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಗಳ ಹಣೆ ಬರಹ ಇಷ್ಟೇ. ಏನು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಪ್ರಕ್ರಿಯೆಯಲ್ಲಿ ಲೋಪ ಆಗಿದೆ ಅಂತ ಹೇಳಿ ಅಮೆರಿಕಾದಲ್ಲಿ ರಾಹುಲ್ ಗಾಂಧಿ ಆರೋಪವನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಏನ್ ಮಾತನಾಡ್ತಾರೆ ಅಂತ ಹೇಳಿ ಬಿಜೆಪಿ ಕಾಯ್ತಾ ಇತ್ತು. ಅದಕ್ಕೆ ಸರಿಯಾದ ಒಂದು ಉತ್ತರವನ್ನೇ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಆ ನಿಯಮಗಳಲ್ಲಿ ರಾಜಿ ಮಾಡಿಕೊಂಡಿದೆ ಚುನಾವಣಾ ಆಯೋಗ ಮತ್ತು ವ್ಯವಸ್ಥೆಯಲ್ಲಿ ತಪ್ಪಾಗಿದೆ. ಅವರು ಏನು ಅಮೆರಿಕಾದಲ್ಲಿ ಮಾತನಾಡ್ತಾ ಹೇಳಿದ್ರು, ವಿಧಾನಸಭೆ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿರುವ ವಯಸ್ಕರಿಗಿಂತ, ಅಂದ್ರೆ ಅಡಲ್ಟ್ ವೋಟರ್ಸ್ ಯಾರು ವಯಸ್ಕ ಮತದಾರರಿದ್ದಾರೋ ಅವ್ರಿಗಿಂತ ಹೆಚ್ಚು ಜನ, ಅಂದ್ರೆ ವಯಸ್ಕರಿಗಿಂತ ಹೆಚ್ಚು ಜನ ಮತದಾನ ಮಾಡಿದ್ದಾರೆ ಮಹಾರಾಷ್ಟ್ರದ ಜನಸಂಖ್ಯೆಗಿಂತ. ಇದು ಹೇಗೆ ಅನ್ನೋ ಪ್ರಶ್ನೆ. ಇದು ನಾವು ಸಾಕಷ್ಟು ಬಾರಿ ಕೇಳಿದೀವಿ, ರಾಹುಲ್ ಗಾಂಧಿ ಕೂಡ ಭಾರತದಲ್ಲಿ ಕೇಳಿದ್ರು. ಇದಕ್ಕೆ ಚುನಾವಣಾ ಆಯೋಗ ಉತ್ತರ ಕೊಡ್ಲಿಲ್ಲ, ಚುನಾವಣಾ ಆಯೋಗ ಉತ್ತರ ಕೊಡ್ಲಿಲ್ಲ. ಈಗ ಅದನ್ನ ಅಮೆರಿಕದ ನೆಲದಲ್ಲಿ ಕೇಳ್ತಾರೆ. ಯಾಕೆ ಅಮೆರಿಕದ ನೆಲದಲ್ಲಿ ಆ ರಾಹುಲ್ ಗಾಂಧಿ ಈ ಮಾತನ್ನು ಕೇಳ್ತಾರೆ? ಯಾಕೆಂದ್ರೆ ರಾಹುಲ್ ಗಾಂಧಿ ಕೇಳೋ ಮಾತುಗಳನ್ನ ಇಲ್ಲಿ ಭಾರತದ ಮೀಡಿಯಾ ರಿಪೋರ್ಟಿಂಗ್ ಮಾಡಲ್ಲ, ವಿಶ್ಲೇಷಣೆ ಮಾಡಲ್ಲ. ಸೊ ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ವಿದೇಶಿ ನೆಲದಲ್ಲಿ ಈ ಒಂದು ವ್ಯವಸ್ಥೆಯನ್ನ ಎತ್ತುತ್ತಾ ಇದ್ದಾರೆ. ಮತ್ತು ಯಾವ ಟ್ರಂಪ್ ಸರ್ಕಾರ ಟ್ರಂಪ್ ಸರ್ಕಾರ ಮತ್ತು ಅವರ ಒಬ್ಬರು ವಿದೇಶಾಂಗ ಸಚಿವೆ, ವಿದೇಶಾಂಗ ಅವರ ಸಲಹೆಗಾರ್ತಿ ಮತ್ತು ಆ ವಿದೇ ಟ್ರಂಪ್ ಅವರ ಆತ್ಮೀಯ ಗೆಳೆಯ ಮತ್ತು ಸರ್ಕಾರದ ಒಂದು ಭಾಗವೇ ಆಗಿರ್ತಕ್ಕಂಥ ಎಲಾನ್ ಮಸ್ಕ್, ಇವರೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಭಾರತದ ಚುನಾವಣೆಯಲ್ಲಿ ಏನೋ ಲೋಪ ಆಗಿದೆ, E V M is hackable, E V M is not preferable, ನೀವು ಇದನ್ನ ಬ್ಯಾಲೆಟ್ ಪೇಪರ್ಗೆ ಪರಿವರ್ತಿಸಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಎರಡು ಮೂರು ಬಾರಿ ಹೇಳಿದ್ದಾರೆ. ಹಾಗೆ ನಿನ್ನೆ ಮೊನ್ನೆ ಭಾರತಕ್ಕೆ ಬಂದಿದ್ದಂತಹ ವಿದೇಶಾಂಗ ಸಚಿವ ಕಾರ್ಯದರ್ಶಿ ಘೋರ್ಪಡೆ ಕೂಡ ಹೇಳಿದ್ದಾರೆ. ಹಾಗೆ ಎಲಾನ್ ಮಸ್ಕ್ ಕೂಡ ಹೇಳ್ತಾ ಇದ್ದಾರೆ. ಇದನ್ನೇ ಅದಕ್ಕೆ ಪೂರಕವಾಗಿ ಅದೇ ನೆಲದಲ್ಲಿ ಹೋಗಿ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ವಿಧಾನಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಅವ್ರಿಗಿಂತ ಹೆಚ್ಚು, ಅಂದ್ರೆ ಮತದಾರರಿಗಿಂತ ಹೆಚ್ಚು ಜನ ಮತದಾನ ಮಾಡೋದು ಯಾರು? ಯಾರ ಮತದಾರರು? ಆ ಮತದಾರರು ಯಾರು? ಫೇಕ್ ಮತದಾರರು. ಆ ಮತದಾರರ ಹೆಸರು ಇಲ್ವೇ ಇಲ್ಲ, ಅವ್ರು ಯಾರು ಇರಲ್ಲ ಅವರು.
ನೋಡಿ, ಮಹಾ ಮತದಾರರು ಇದು ಫ್ಲೋಟಿಂಗ್ ವೋಟರ್ಸ್ ಅಂತ ಕರೀತಾರೆ. ಚುನಾವಣಾ ಆಯೋಗ ಕಂಡುಕೊಂಡಿರ್ತಕ್ಕಂಥ ಕಳ್ಳ ವಿಧಾನ ಯಾವುದು ಅಂತಂದ್ರೆ ಫ್ಲೋಟಿಂಗ್ ವೋಟರ್ಸ್. ಏನು ಮಹಾರಾಷ್ಟ್ರ ಚುನಾವಣೆಯಲ್ಲಿ ವೋಟ್ ಮಾಡ್ತಾರೆ, ಅದಕ್ಕೆ ಹಿಂದೆ ಆ ಹರಿಯಾಣ, ಪಂಜಾಬ್ ಅಲ್ಲಿ ವೋಟ್ ಮಾಡ್ತಾರೆ, ಪಂಚರಾಜ್ಯ ಚುನಾವಣೆಯಲ್ಲಿ ವೋಟ್ ಮಾಡ್ತಾರೆ, ಹಾಗೆ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ಅವರೇ ವೋಟ್ ಮಾಡ್ತಾರೆ. ಅಂದ್ರೆ ಇವರು ಆ ವೋಟ್ ವೋಟಿಂಗ್ ಫ್ಲೋಟ್ ಆಗೋಕೆ ಅನ್ನೋ ಕಾರಣಕ್ಕೋಸ್ಕರನೇ ನಿಮ್ಗೆ ಮತದಾನನ ತಡ ಮಾಡೋದು. ಮತದಾನವನ್ನ ಎರಡು ಮೂರು ಹಂತಗಳಲ್ಲಿ, ಐದು ಹಂತಗಳಲ್ಲಿ ಕೂಡ ಅದನ್ನ ಕಟ್ ಮಾಡಿ ಕಟ್ ಮಾಡಿ ಮತದಾನವನ್ನ ಮಾಡಿಸ್ತಾರೆ. ಸೊ ಅವ್ರು ಸಾಕಷ್ಟು ಮೆಥಡ್ಗಳಿವೆ ಅವ್ರದ್ದು, ಚುನಾವಣಾ ಆಯೋಗದ್ದು ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿಗೆ ಹೆಲ್ಪ್ ಮಾಡಕ್ಕೆ. ಸೊ ಅದನ್ನೇ ಕಾಂಪ್ರಮೈಸ್ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಅಲ್ಲಿ ನಾನು ನೂರಕ್ಕಿಂತ ಹೆಚ್ಚು ಬಾರಿ ಹೇಳಿದ್ದೀನಿ. ನನ್ನ ನಮ್ಮ ನಮ್ಮ ಚಾನೆಲ್ನ ಒಂದು ವಿಡಿಯೋ ಕೂಡ ತುಂಬಾ ವೈರಲ್ ಆಗಿದೆ, ತುಂಬಾ ಹೆಚ್ಚು ಜನ ಆ ಒಂದು ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥ ವಿಡಿಯೋ ಅದು, ಅದರಲ್ಲೂ ಕೂಡ ಹೇಳಿದ್ದೀನಿ. ನೀವು ನೋಡಿ, ಅದರಲ್ಲಿ ನಾನು ಹೇಳಿರ್ತಕ್ಕಂಥ ಅಂಶವನ್ನ ಇವತ್ತು ರಾಹುಲ್ ಗಾಂಧಿ ಹೇಳ್ತಾರೆ. ಏನು, ಯಾವ ಯಾವ ಎಲ್ಲ ಚುನಾವಣೆ ಆಗುತ್ತೋ ಆ ರಾಜ್ಯದಲ್ಲಿ ಸಂಜೆ ಐದು ಗಂಟೆಯಿಂದ ಐದೂವರೆ ನಂತರ ಏಳುವರೆವರೆಗೂ ಮತದಾನ ಆಗುತ್ತೆ. ಆ ಏಳುವರೆವರೆಗೂ ಮತದಾನ ಆದಾಗ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಮತದಾನ ಮಾಡ್ತಾರೆ. ನಾವು ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, ಮೆಹಬೂಬ್ ಪ್ರಾಚಾ, ವಕೀಲ ಮೆಹಬೂಬ್ ಪ್ರಾಚಾ ಸೇರಿದಂತೆ ಎಲ್ಲರೂ, ನನ್ನಂತ ಪತ್ರಕರ್ತರು ಕೂಡ ಚುನಾವಣಾ ಆಯೋಗ ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, ಒಂದು ಗಂಟೆ ಅವಧಿಯಲ್ಲಿ ಒಂದು ಗಂಟೆ ಅವಧಿಯಲ್ಲಿ ಎಪ್ಪತ್ತು ಲಕ್ಷ ಜನ ಹೇಗೆ ಮತದಾನ ಮಾಡಿದ್ರು? ಒಬ್ಬ ಮತದಾನ ಮಾಡೋದಕ್ಕೆ ಒಬ್ಬ ಮತದಾನ ಮಾಡೋದಕ್ಕೆ ಮಿನಿಮಮ್ ಕನಿಷ್ಠ ಅಂತಂದ್ರು ಕನಿಷ್ಠ ಅಂತಂದ್ರು ಒಬ್ಬ ಒಬ್ಬ ಮತದಾರನಿಗೆ ವೋಟ್ ಮಾಡೋದಕ್ಕೆ ಮೂರು ನಿಮಿಷ. ನೀವು ಅವ್ರಿಗೆ ಕೈ ಸೀಲ್ ಹಾಕ್ ಕೈ ಶಾಯಿ ಹಾಕ್ಬೇಕು, ಅವ್ರ ಹೆಸರು ಹುಡುಕ್ಬೇಕು, ಮತ್ತು ಅವ್ರಿಗೆ ಚೀಟಿ ಕೊಟ್ಟು ಅವ್ರು ಹೋಗಿ ಅದನ್ನ ಅದು ಒತ್ತಿ ಬರಬೇಕು. ಇದಕ್ಕೆ ಕನಿಷ್ಠ ಅಂದ್ರೆ ಮೂರು ನಿಮಿಷ ಬೇಕು. ಆ ರೀತಿ ಮೂರು ನಿಮಿಷ ಅಂತ ಕೊಟ್ಟರು ಅವರಿಗೆ ಅರವತ್ತೈದು ಲಕ್ಷ ಮತದಾನ ಮಾಡೋದಕ್ಕೆ, ಅರವತ್ತೈದು ಲಕ್ಷ ಜನ ಮತದಾನ ಮಾಡೋದಕ್ಕೆ ನೀವು ಬೆಳಗಿನ ಜಾವ ಎರಡು ಗಂಟೆವರೆಗಾದ್ರೂ ನೀವು ಕಾಯ್ಬೇಕು. ಇದು ರಾಹುಲ್ ಗಾಂಧಿ ಹೇಳ್ತಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಅದು, ಇದನ್ನ ಕೂಡ ಹೇಳಿದ್ದು. ಚುನಾವಣಾ ಆಯೋಗ ಈ ರೀತಿ ಸರತಿ ಸಾಲಲ್ಲಿ ನಿಂತಿದ್ದವ್ರಿಗೆ ಟೋಕನ್ ಕೊಟ್ಟಿತ್ತ, ಟೋಕನ್ ಕೊಡ್ತಾರೆ, ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಟೋಕನ್ ಕೊಡ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯ ಕೆ ಆರ್ ನಗರದಲ್ಲಿ ನಾನು ಈ ರಿಪೋರ್ಟಿಂಗ್ ಮಾಡಕ್ ಹೋದಾಗ ಐದು ಆರು ಗಂಟೆ ನಂತರ, ಆರು ಗಂಟೆನೂ ಆಗಿಲ್ಲ, ಐದು ಮುಕ್ಕಾಲು ಐದು ಮುಕ್ಕಾಲ್ ನಂತರ ನಮ್ಮನ್ನ ಮತದಾನದ ಕೇಂದ್ರದ ಒಳಗೆ ಹೋಗೋಕೆ ಬಿಡ್ಲಿಲ್ಲ. ಇಡೀ ಮಿಲಿಟರಿ ಮಾಡಿ ಅರೆ ಮಿಲಿಟರಿ ಪಡೆಗಳು ನಮ್ಮನ್ನೇ ಅರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. Just we are going to report. So ನಾವು ಯಾವಾಗ ಕ್ಯಾಮ್ರಾ ಆನ್ ಮಾಡಿ ಲೈವ್ ಶೋ ಮಾಡಕ್ ಶುರು ಮಾಡಿದ್ವು, ಸೊ ಆಗ ಅವರು ನಮ್ಮ ಸವಾಸಕ್ಕೆ ಬರ್ಲಿಲ್ಲ, ಅವ್ರ ಪಾಡಾಗ ಅವ್ರು ನಿಂತ್ಕೊಂಡ್ರು. ಅವ್ರು ಏನ್ ಮಾಡ್ತಾರೆ ಅಂತ ನಾವು ತೋರಿಸ್ತಾ ಇದ್ವಿ. ಆಗ ಅಲ್ಲಿ ಬಂದವರು ಏನೋ ಎರಡು ಮೂರು ಜನ, ಐದು ಮುಕ್ಕಾಲಿಂದ ಆರು ಗಂಟೆ ಎರಡು ಮೂರು ಜನ ಬಂದು ಓಟ್ ಹಾಕಿ ಹೋದ್ರು. ಆದ್ರೆ ಎಲ್ಲೆಲ್ಲಿ ಬಿಜೆಪಿ ಗೆದ್ದಿದೆಯೋ ಅಲ್ಲೆಲ್ಲ ಏಳೂವರೆವರೆಗೂ ಮತದಾನ ಆಗಿದೆ. ಹೇಗ್ ಸಾಧ್ಯ? Number one. Number two, ಅವ್ರಿಗೆ ನೀವು ಟೋಕನ್ ಕೊಟ್ಟಿದ್ರ. Number two. Number three, token ಕೊಟ್ಟಿದ ಮತದಾರರಿಗೆ ಮತದಾರರು ಕ್ಯೂ ನಿಂತಿದ್ರಲ್ಲ, ನಿಮ್ಗೆ ಮತದಾನ ಕೇಂದ್ರದ ಕ್ಯೂ ನಿಂತಿದ್ರಲ್ಲ, ಆ ಕ್ಯೂ ನಿಂತಿರ್ತಕ್ಕಂಥ C C T V footage ಕೊಡಿ ಅಂತ ಕೇಳಿದ್ರು ಮೆಹಬೂಬ್ ಪ್ರಾಚ. ಅದನ್ನೇ ಇವತ್ತು ರಾಹುಲ್ ಗಾಂಧಿ ಕೇಳ್ತಾ ಇದ್ದಾರೆ. ಆ ಫುಟೇಜ್ ನ ಕೊಡಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ ಚುನಾವಣಾ ಆಯೋಗ. ಮತ್ತು ಅದನ್ನ ಕೇಳಬೇಡಿ ಅಂತ ಕಾನೂನು ಕೂಡ ಮಾಡ್ಬಿಡ್ತಾರೆ. ಯಾಕೆ ಇದನ್ನೇ ರಾಹುಲ್ ಗಾಂಧಿ ಕೇಳ್ತಾರೆ? ಚುನಾವಣಾ ಆಯೋಗಕ್ಕೆ ಈ ಈ ಸಮಯದ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಮತದಾನ ಆದಂತ ಸಮಯದ ವಿಡಿಯೋವನ್ನ ಕೊಡಿ ಅಂದ್ರೆ ಕೊಡಲ್ಲ ಅವರು, ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದಾರೆ. ಹಾಗೆ ಈ ವಿಡಿಯೋವನ್ನ ನಾವು ಕೇಳಕ್ಕೂ ಸಾಧ್ಯವಿಲ್ಲ, ಯಾಕೆಂದ್ರೆ ಚುನಾವಣಾ ಆಯೋಗ ಪ್ರಕಾರ ಕಾನೂನು ಕೂಡ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಬದಲಾಯಿಸಿದೆ. ಸೊ ಈಗ ನಾವು ವಿಡಿಯೋವನ್ನ ಕೇಳಲು ಸಾಧ್ಯವಿಲ್ಲ. ಆದ್ದರಿಂದ ಕೇಳ ರಾಹುಲ್ ಗಾಂಧಿ ಹೇಳ್ತಾರೆ ಕೇಳಕ್ ಸಾಧ್ಯವಿಲ್ಲ ಅಂತ. ನೋ, ಕೇಳಕ್ ಸಾಧ್ಯವಿದೆ ರಾಹುಲ್ ಗಾಂಧಿ ಅವರೇ, ಕೇಳಕ್ ಸಾಧ್ಯವಿದೆ. ಇದೇ ಗಾಂಧಿ ಮಾರ್ಗ. ಗಾಂಧಿ ಹೇಳೋದು ಇವರು ಕೇಳ ಕೊಡಕ್ಕಾಗಲ್ಲ ಅಂತ ಹೇಳಿದ ತಕ್ಷಣ ಕಾನೂನು ಅಲ್ಲ ಅದು. ಭಾರತ ಜನರ ಆಶೋತ್ತರಗಳಿಗೆ, ಭಾರತ ಜನರ ಒಳಿತಿಗೆ ಅಲ್ಲದ ಕಾನೂನು ಅದು ಕಾನೂನೇ ಅಲ್ಲ. ಸೊ ನೀವು ಕಾನೂನಿನ ಪ್ರಕಾರ ನೀವು ಕೊಡಬೇಕು. ನೀವು ಕಾನೂನು ಬದಲಾಯಿಸ್ಕೊಂಡ್ಬಿಡ್ತೀರಿ, ರಾತ್ರಿ ರಾತ್ರಿ ಬದಲಾಯಿಸ್ಕೊಂಡು ನಾನು ಕೊಡಲ್ಲ ಅಂತಂದ್ರೆ ಸೊ ಅದು ಒಪ್ಪಕ್ಕಾಗಲ್ಲ. ಎಲ್ಲರೂ ರಾಹುಲ್ ಗಾಂಧಿಯೂ ಕೇಳಬೇಕು, ನಾವೆಲ್ಲರೂ ಕೇಳಬೇಕು. ಈ ಎಪ್ ಎಪ್ಪತ್ತು ಲಕ್ಷ ಜನ ಕ್ಯೂ ನಿಂತಿದ್ರಲ್ಲ, ಆ ಕ್ಯೂ ನಿಂತಿದ್ ವಿಡಿಯೋ ಕೊಡಿ. ಮತ್ತ ಅವ್ರು ಹೋಗಿ ಓಟ್ ಹಾಕಿದ್ರಲ್ಲ, ಓಟ್ ಹಾಕಿದ್ ಒಳಗಡೆ ಹೋಗಿದ್ ಬೇಡ, ಕ್ಯೂ ನಿಂತಿದ್ರಲ್ಲ, ಕ್ಯೂ ಕ್ಯೂ ಆ ಕ್ಯೂ ವಿಡಿಯೋ ಕೊಡಿ. ಒಳಗಡೆ ಅವ್ರ ಮತದಾರರ ರಿವೀಲ್ ಆಗ್ಬಿಡು, ಐಡೆಂಟಿಟಿ ರಿವೀಲ್ ಆಗ್ಬಿಡುತ್ತಲ್ಲ, ಬೇಡ. ಮತದಾನ ಮಾಡೋ ರಿವೀಲ್ ಆಗ್ಬಿಡುತ್ತೆ, ಬೇಡ. ಈಚೆನೆ ಕೊಡಿ, ಟೋಕನ್ ಕೊಟ್ಟಿದ್ ಕೊಡಿ, ಲಿಸ್ಟ್ ಯಾವುದು ಇಲ್ಲ ಇವ್ರ ಹತ್ರ.
ಯಾಕೆ ಅಂದ್ರೆ ಅಷ್ಟು ಜನ ಮತದಾರರು ಬಂದೇ ಇರ್ಲಿಲ್ಲ. ಹಾಗಾದ್ರೂ ವೋಟ್ ಆಗಿದೆ, ಹೇಗಾಗಿದೆ? That is magic, election commission magic. ಕಳ್ಳ, ಕಳ್ಳರ ಕಳ್ಳ, ಮಳ್ಳರ ಮಳ್ಳ ರಾಜೀವ್ ಕುಮಾರ್ ಅವರ ಮ್ಯಾಜಿಕ್ ಇದು. ಅದನ್ನೇ ಚುನಾವಣಾ ಆಯೋಗ ರಾಜಿಯಾಗಿದೆ, ಸ್ಪಷ್ಟವಾಗಿದೆ, ವ್ಯವಸ್ಥೆಯಲ್ಲಿ ತಪ್ಪಾಗಿದೆ ಅಂತ ಹಲವು ಬಾರಿ ಉಚ್ಚರಿಸಿದ್ದೇನೆ. ಇವರು ರಾಹುಲ್ ಗಾಂಧಿ ಇವತ್ತು ನಾಳೆ ಬ್ರೌನ್ ವಿಶ್ವವಿದ್ಯಾಲಯ ಭೇಟಿ ಕೊಡ್ತಾರೆ, ಅಲ್ಲಿ ಮಾತನಾಡ್ತಾರೆ. ರಾಹುಲ್ ಗಾಂಧಿ ಅಲ್ಲಿ ಮಾತನಾಡ್ತಾ ಇದ್ದಾರೆ ಅಮೆರಿಕಾದಲ್ಲಿ. ಇದರಿಂದ ಉತ್ತರವನ್ನ ಚುನಾವಣಾ ಆಯೋಗ ಕೊಡುತ್ತಾ? ಕೊಡಲ್ಲ. ಮೋದಿ ಸರ್ಕಾರ ಕೊಡುತ್ತಾ? ಕೊಡಲ್ಲ. ಭಾರತೀಯ ಮಾಧ್ಯಮಗಳು ಇದನ್ನ ಪ್ರಶ್ನೆ ಕೇಳ್ತಾವ? ಕೇಳೋದಿಲ್ಲ. ಹಾಗಾದ್ರೆ ಯಾರು ಕೇಳಬೇಕು? ಇದು ಕೇವಲ ಅರಣ್ಯ ರೋದನವೇ, ಅರಣ್ಯ ರೋದನವೇ. ಯಾಕೆ ಅರಣ್ಯ ರೋದನ ಆಗ್ಬೇಕು? ಚುನಾವಣಾ ಆಯೋಗ ಭಾರತದ ಕಾನೂನಿನ ವ್ಯಾಪ್ತಿಗೆ ಒಳಪಡುದು. ಭಾರತ ಚುನಾವಣಾ ಆಯೋಗ ಕೆಲಸ ಮಾಡ್ತಕ್ಕಂಥದ್ದು ಭಾರತೀಯರಿಗೆ ಗೋಸ್ಕರ ಅಲ್ವಾ? ಈ ಪ್ರಶ್ನೆಗಳನ್ನು ಕೇಳ್ಕೊಂಡು ಪ್ರತಿಯೊಬ್ಬ ಭಾರತೀಯನು ಚುನಾವಣಾ ಆಯೋಗನ ಈ ದಾಖಲಾತಿಗಳನ್ನ ಕೇಳಿದ್ರೆ ಕೊಡ್ಲೇಬೇಕು. ಸೊ ಕೇಳುವಂಥದ್ದನ್ನ ನಾವು ನಾವು ಎಚ್ಚೆತ್ಕೋಬೇಕಾಗಿದೆ, ನಾವು ಚುನಾವಣಾ ಆಯೋಗಕ್ಕೆ ನುಗ್ಗಬೇಕಾಗಿದೆ, ಪ್ರಶ್ನೆ ಕೇಳಬೇಕಾಗಿದೆ. ನೀವು C C T V footage ಕೊಡಿ, ಸ್ಲಿಪ್ ಕೊಡಿ. ಮತ್ತು ಏಳುವರೆಗೆ ಓಟ್ ಆದ್ಮೇಲೆ ಹತ್ತು ಗಂಟೆ ಹನ್ನೊಂದು ಗಂಟೆ ಮಧ್ಯಾಹ್ನ ಮಧ್ಯರಾತ್ರಿಗಾದ್ರೂ ನೀವು ಅಪ್ಡೇಟ್ ಮಾಡ್ಬೇಕು. ಯಾಕೆ ಎರಡು ಮೂರು ದಿನಗಳ ನಂತರ ಮತದಾನದ ಅಪ್ಡೇಟ್ಸ್ ಮಾಡ್ತಾನೆ ಇರ್ತೀರಾ? ವೋಟಿಂಗ್ ವೋಟಿಂಗ್ ಕೌಂಟಿಂಗ್ ದಿನದವರೆಗೂ ಯಾಕೆ ಅಪ್ಡೇಟ್ ಮಾಡ್ತಾ ಇರ್ತೀರಾ? ಯಾರು ಬಂದು ವೋಟ್ ಹಾಕ್ತಾ ಇರ್ತಾರೆ ಅಲ್ಲಿ? ಅದ್ ಹೆಂಗ್ ಅಪ್ಡೇಟ್ ಆಗ್ತಾ ಇರುತ್ತೆ ಅದು? ಕ್ಯಾಲ್ಕುಲೇಟರ್ ಸಿಸ್ಟಮ್ ಅಂತ ಹೇಳ್ತಿರಲ್ಲ ಎಲ್ಲದಕ್ಕೂ ನೀವು. ಕ್ಯಾಲ್ಕುಲೇಟ್ ಅಂದ್ರೆ ಏನು? ಎಂಟು ಎಂಟು ಪ್ಲಸ್ ಎರಡು ಹತ್ತು, ಮುಗೀತು ಅಷ್ಟೇ ಕ್ಯಾಲ್ಕುಲೇಟ್. ಸೊ ನಿಮ್ಗೆ ಅದ್ಯಾಕೆ ಒಂದು ವಾರ ಗಂಟ ನೀವು ಒಂದು ಅಂಕಿಅಂಶನ ಚೇಂಜ್ ಮಾಡ್ತಾ ಇರ್ತೀರಾ? ಎಪ್ಪತ್ತು ಪರ್ಸೆಂಟ್ ಅಂತೀರಾ, ಎಪ್ಪತ್ತು ಪರ್ಸೆಂಟ್, ಎಪ್ಪತ್ತೆರಡು, ಎಪ್ಪತ್ಮೂರು, ಎಪ್ಪತ್ತೆಂಟು, ಎಂಬತ್ತೆರಡು ಪರ್ಸೆಂಟ್ ವರೆಗೂ ಹೆಂಗೆ ಹೇಳ್ತೀರಾ? ಇದು ಮೋಸ ಅಲ್ವಾ? ಇದು ಇದು ಅನ್ಯಾಯ ಅಲ್ವಾ? ಆದ್ರೂ ಯಾಕೆ ವಿರೋಧ ಪಕ್ಷದವರು ರಾಹುಲ್, ಇನ್ಕ್ಲೂಡಿಂಗ್ ರಾಹುಲ್ ಗಾಂಧಿ, ಯಾಕೆ ಚುನಾವಣೆ ಮೇಲೆ ಚುನಾವಣೆ, ಸೋಲಕ್ಕೋಸ್ಕರ ಚುನಾವಣೆ? ಚುನಾವಣಾ ಆಯೋಗ ಮೋಸ ಮಾಡ್ತಾ ಇದೆ, ಚುನಾವಣಾ ಆಯೋಗ ದಾಖಲಾತಿಗಳನ್ನ ತಿದ್ದುತ್ತಾ ಇದೆ, ಚುನಾವಣಾ ಆಯೋಗ ಸಿಸಿಟಿವಿ ಫುಟೇಜ್ ಕೊಡ್ತಾ ಇಲ್ಲ, ವೋಟರ್ಸೇ ಇಲ್ದೇನೆ ವೋಟರ್ಸ್ ಬಂದು ವೋಟ್ ಹಾಕಿದ್ರು ಅಂತ ಹೇಳಿ ಚುನಾವಣೆ ಗೆಲ್ಲಿಸ್ತಾ ಇದೆ. ಆದ್ರೂ ನಾವು ಹೇಳ್ತಾ ಇದೀವಿ, ವಿದೇಶಕ್ಕೆ ಹೋಗಿ ಹೇಳ್ತಾ ಇದೀವಿ, ಚುನಾವಣಾ ಆಯೋಗ ಕಾಂಪ್ರಮೈಸ್ ಆಗಿದೆ, ಕಾಂಪ್ರಮೈಸ್ ಆಗಿದೆ, ಕಾಂಪ್ರಮೈಸ್ ಆಗಿದೆ ಅಂತ ಹೇಳಿ. ಸೊ what? ಇದು ಪ್ರಶ್ನೆ ಇವತ್ತು ಕೇಳಬೇಕಾಗಿದೆ. ಚುನಾವಣಾ ಆಯೋಗ ಕಾಂಪ್ರಮೈಸ್ ಆಗಿದೆ, ಬಿಜೆಪಿನ ಗೆಲ್ಲಿಸ್ತಾ ಇದೆ, ಸೊ what? ಯಾರಿಗೇನಾಗ್ಬೇಕಾಗಿದೆ? ಭಾರತೀಯರಿಗೆ ಏನಾಗ್ಬೇಕಾಗಿದೆ? ಚುನಾವಣೆ ಯಾಕೆ ನಡಿಬೇಕು? ಚುನಾವಣಾ ಆಯೋಗ ಯಾರು ಸರ್ಟಿಫಿಕೇಟ್ ಕೊಡ್ತೀನಿ ಅಂತಾರೆ? ಗೆದ್ರು, ಮೋದಿ ಗೆದ್ದ, ಪೆದ್ದ ಗೆದ್ದ, ಮೆದ್ದ ಗೆದ್ದ ಅಂದ್ರೆ ಮುಗ್ದೋಯ್ತಲ್ಲ.
ಯಾಕೆ ಚುನಾವಣೆ ನಡಿಬೇಕು? ಯಾಕೆ ನಾವೆಲ್ಲ ಓಟ್ ಹಾಕ್ಬೇಕು? ಇದೇನು ಪ್ರಜಾಪ್ರಭುತ್ವವಾ ಇದು? ಏನಿದು? ಯಾಕೆ ನಾವೆಲ್ಲ, ನಾವು ನಮ್ಮ ಹೆಂಡತಿ ಮಕ್ಕಳು ನಾವು ಎಲ್ಲ ಚೆನ್ನಾಗಿ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಬೇಕಾದಷ್ಟು ಆಸ್ತಿ ಮಾಡ್ತೀವಿ. ಆಸ್ತಿ ಮಾಡೋರಿಗೆಲ್ಲ ಇವತ್ತೊಂದು ಪಾಠ, ಚೆನ್ನಾಗಿರೋ ಪಾಠ ಕಲಿಸಿದಾರೆ ನೋಡ್ಬೇಕು ನೀವು. ಓಂ ಪ್ರಕಾಶ್ ಅವ್ರ ಕತೆ ಇನ್ನೂ ಹೇಳ್ತೀನಿ ನಿಮ್ಗೆ. ಚೆನ್ನಾಗಿ ಆಸ್ತಿ ಮಾಡಿ ಜಾಸ್ತಿ ಕಿರಿಕ್ ಮಾಡ್ರೆ ನಿಮ್ ಹೆಂಡತಿ ನಿಮ್ ಮಕ್ಳೇ ನಿಮ್ ಕೊಲೆ ಮಾಡ್ತಾರೆ. ಮಕ್ಳ ಎಚ್ಚರ ಆಗಿರಿ ಅಂತ ಹೇಳ್ತಾರೆ ನಿಮ್ಗೆ. ಎಚ್ಚರವಾಗಿರ್ಬೇಕು ನೀವು. ಆಸ್ತಿ ಮಾಡಿ ಆಸ್ತಿ ಚೆನ್ನಾಗ್ ಮಾಡಿ, ಎಡಗ ಎಡಕ್ಕೊಬ್ಲು ಬಲಕ್ಕೊಬ್ಲು ಕೆಳಕ್ಕೊಬ್ಲು ಮೇಲಕ್ಕೊಬ್ಲು ಎಲ್ಲಾ ನೀವು ಇಟ್ಕೊಂಡಿದ್ರು ಯಾರು ಒಬ್ಳು ನಿಮ್ಮನ್ನ ತೆಗಿತಾರೆ. ಕೆಳಗಳು ತೆಗಿತಾಳ ಮೇಲ್ಗಳು ತೆಗಿತಾಳ ಗೊತ್ತಿಲ್ಲ, ತೆಗಿತಾಳೆ ನಿಮ್ಮನ್ನ. ನಿಮ್ಮ ಆಸ್ತಿ ಕಂಡೋರ್ ಪಾಲಾಗುತ್ತೆ ನೋಡಿ. ಆಸ್ತಿ ಮಾಡ್ಬೇಕಾ ಬೇಡವಾ ನೋಡಿ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ನಿಮ್ಮ ಆಸ್ತಿ ಗತಿ ಏನು ಅಂತ. ಹಂಗೆ ನಮ್ ದೇಶನ ಈ ಚುನಾವಣಾ ಆಯೋಗ ಎಲ್ಲನ ಹಾಳು ಮಾಡ್ತಾ ಇದೆ. ಕೊನೆಗೆ ಒಂದಿನ ಈ ದೇಶವೇ ಇಲ್ದಂಗ್ ಮಾಡುತ್ತೆ. ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಷಯದಿಂದ ಬರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.